ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಸರಿ ಬಹು ಚರ್ಚೆ ಆಗ್ತಾ ಇರುವಂತದ್ದು ಅಧಿಕಾರ ಹಸ್ತಾಂತರ ಅನ್ನುವಂಥದ್ದು ದೆಹಲಿ ಮಟ್ಟದಲ್ಲೂ ಕರ್ನಾಟಕ ಮಠದಲ್ಲೂ ಚರ್ಚೆ ಆಗ್ತಾ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇದು ಲೀಡರ್ಶಿಪ್ಗೆ ಮಾಡ್ತಾ ಇರತಕ್ಕಂಥದ್ದಲ್ಲ ಲೀಡರ್ಶಿಪ್ ಇಶ್ಯೂ ಚರ್ಚೆ ಇಲ್ಲ ಇಲ್ಲ ಅಂತ ಹೇಳಿದ್ದಾರೆ ಮತ್ತು ಸ್ಪೆಕ್ಯುಲೇಷನ್ ಯಾಕೆ ಸಿ ಅವರು ಜನರಲ್ ಸೆಕ್ರೆಟರಿ ಕರ್ನಾಟಕ ಇನ್ಚಾರ್ಜ್ ಅವರಿಗೆ ಹೇಳಿದ್ಮೇಲೆ ಮತ್ತೆ ಯಾಕೆ ಸ್ಪೆಕ್ಯುಲೇಷನ್ಗಳು ಸ್ಪೆಕುಲೇಷನ್ಗಳು ಮಾಡ್ತಾ ಇರೋದು ಪತ್ರಿಕೆಯವರು ಮತ್ತು ಟಿ ವಿ ಚಾನೆಲ್ಗಳು ಅದನ್ನು ಬಿಟ್ಟರೆ ಪಾರ್ಟಿನಲ್ಲಿ ಇದನ್ನು ಚರ್ಚ್ ಇದು ಚರ್ಚೆ ಆಯ್ತಾ ಇಲ್ಲ ಸರ್ ಈಗ ಇನ್ನೊಂದು ಗೊಂದಲ ಏನು ಅಂದ್ರೆ ಈಗ ಎರಡುವರೆ ವರ್ಷ ಎರಡೂವರೆ ವರ್ಷ ಅಂತ ಒಂದು ಒಪ್ಪಂದ ಆಗಿತ್ತದ ಬಗ್ಗೆ ಇಲ್ಲಿವರೆಗೂ ಉತ್ತರ ಸಿಕ್ಕಿಫಿಕ್ ಆಗಿ ಹೈಕಮಾಂಡ್ ಏನ್ ಹೇಳಿದರು ಅದನ್ನು ಇಬ್ರು ಒಪ್ಕೋಬೇಕು ಅಂತ ಹೇಳಿದರು ಏನ್ ತೀರ್ಮಾನ ತಗೊತೀವಿ ಹೈಕಮಾಂಡ್ ನಾವು ಹೇಳಿದ್ದೀವಿ ಹೈಕಮಾಂಡ್ ಅವರು ಏನು ಡಿಶ್ ಅಂತ ಕೂಡ ಒಪ್ಕೊತೀವಿ ಅಂತ ಹೇಳಿದ್ದೀವಿ ಅದನ್ನು ನಂಬರ್ ಟೈಮ್ಸ್ ಹೇಳಿದ್ದೀನಿ ನಾನು ಅನೇಕ ಬಾರಿ ಹೇಳಿದ್ದೀನಿ ಹೈಕಮಾಂಡ್ನವ್ರು ಏನೇನು ಡಿಶ್ ಅಂತ ಕೂಡ ಆ ಡಿಶನ್ಗೆ ನಾವು ಅಬಾಯ್ಡ್ ಆಗಿರ್ತೀವಿ ಬಿ ಅವಾಯ್ಡಿಂಗ್ ದಿ ಡಿಶನ್ ಅಂತಿ ಹೈಕಮಾಂಡ್ ಅಂತ ಹೇಳಿದ್ದೀವಿ ಅದನ್ನು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ನಾನು ಹೇಳಿದ್ದೀನಿ ಮೊನ್ನೆನೂ ಹೇಳಿದ್ದೀನಿ ಪಾರ್ಟಿ ಮೀಟಿಂಗ್ ಮತ್ತೆ ಸಮಯ ಹತ್ರಕ್ ಬರ್ತಾ ಎರಡು ಎರಡೂವರೆ ವರ್ಷ ಆಗ್ತಾ ಇದೆ ಈ ಸಂದರ್ಭದಲ್ಲಿ ಪುನಃ ಪುನಃ ಚರ್ಚೆಗೆ ಬರ್ತಾ ಇದೆ ಎರಡೂವರೆ ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತವೆ ಇಟ್ ಡಿಸ್ ಮೀನ್ ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ ಅಲ್ವಾ ಮತ್ತು ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ ನಾನು ಐದು ವರ್ಷ ಪೂರ್ವ ನಾನೇ ಇರ್ತೀನಿ ಅಂತ ಯಾಕೆ ಹೇಳ್ತಿದ್ದೆ ಕುರ್ಚಿಖಾಲಿ ಇದೆಯಾಕೆ ಚರ್ಚೆ ನಡೀತದೆ ನೀವ್ ಯಾಕೆ ಸ್ಪೆಕುಲೇಷನ್ ಈ ಗಾಳಿ ಸುದ್ದಿಗಳನ್ನೆಲ್ಲ ಮಾಡ್ತಾ ಇದ್ರಿ ನೀವು ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾರೆ ಕೆಲವರು ಹೇಳಪ್ಪ ಇಲ್ಲಿ ಒನ್ ಆರ್ ಅವ್ರ ಮುಂದುವರಿ ಅವರು ಅವ್ರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು ನಮಗೆ ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ ಇದ್ರಲ್ಲಿ ಪಾರ್ಟಿ ಡಿಸಿಷನ್ ಅಲ್ಲ ಅವರು ವೈಯಕ್ತಿಕವಾಗಿ ಹೇಳ್ತಾರೆ ಪಾರ್ಟಿ ಡಿಸಿಷನ್ ಅಲ್ಲ ಪಾರ್ಟಿ ಡಿಸಿಷನ್ ಏನು ತಗೊಳ್ಳೋ ಹೈಕಮಾಂಡ್ ಅವ್ರು ಏನು ತಗೋತಾರೆ ಅದಕ್ಕೆ ಬೋತ್ ಅಸ್ ವಿಲ್ ಬಿ ಅಬೈಡಿಂಗ್ ಅಲ್ಲ ಸರ್ ಇಂಥ ಸ್ಪೆಕ್ಯುಲೇಷನ್ಸ್ ಜಾಸ್ತಿ ಆಗ ಕಾರಣ ಕೆಲವು ಸಚಿವರು ಅವರು ಸೆಪ್ಟೆಂಬರ್ ಕ್ರಾಂತಿ ಅಕ್ಟೋಬರ್ ಕ್ರಾಂತಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ ಕ್ರಾಂತಿ ಅಂದ್ರೆ ಏನು ಬದಲಾವಣೆ ಅಂತ ಪರೋಕ್ಷವಾಗಿ ಯಾಕ ಏನಂತ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರು ಹೇಳಪ್ಪ ಕ್ರಾಂತಿ ಅಂತ ಹೇಳಿದ್ರೆ ಅಷ್ಟಕ್ಕೆ ಅದಕ್ಕೆ ನೀವು ಏನನ್ನೋ ಊಹೆಗಳನ್ನ ಮಾಡ್ಕೊಂಡ್ರೆ ಹ್ಮ್ ವಾಟ್ ಇಸ್ ಯುವರ್ ನಿಮ್ಮ ಸ್ಪೆಕ್ಯುಲೇಷನ್ ಏನು ಅದಕ್ಕೆ ಅರ್ಥ ಇಲ್ಲ ಯಾರೋ ಒಬ್ರು ಅವರ ಅವ್ರ ವೈಯಕ್ತಿಕವಾಗಿ ಅವ್ರ ಅಭಿಪ್ರಾಯ ಹೇಳಿದ್ರೆ ಅದಕ್ಕೆ ನಾವು ಪಕ್ಷದ ಡಿಸಿಷನ್ ಅದು ಇಸ್ ಇಟ್ ಎ ಪಾರ್ಟಿ ಡಿಶಿಷನ್ ಖರ್ಗೆ ಅವ್ರು ಹೇಳಬೇಕು ರಾಹುಲ್ ಗಾಂಧಿಯವ್ರು ಹೇಳ್ಬೇಕು ಹೇಳಬೇಕು ಅಲ್ವಾ ವೇಣುಗೋಪಾಲ್ ಹೇಳಬೇಕು ಮತ್ತೆವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಲೀಡರ್ಶಿಪ್ ಪ್ರಶ್ನೆ ಇಲ್ಲವೇ ಇಲ್ಲ ಅಂತ ಹೇಳಿದ್ದಾರೆ ಚರ್ಚೆ ಇಲ್ಲವೇ ಇಲ್ಲ ಅಂತ ಅದಕ್ಕಿಂತ ಕ್ಲಿಯರ್ ಆಗಿ ಹೇಳೋಕೆ ಇನ್ನೇನು ಹೇಳಬೇಕು ಅಲ್ಲ ಅವರು ದೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಶಾಸಕರ ಕರೆದು ಅಭಿಪ್ರಾಯ ಪಡಿತಾ ಸರ್ ಅದರ ಅರ್ಥ ಏನು ಅಂತಂದರೆ ಅದೇ ನಿಮ್ಮ ಸ್ಪೆಕ್ಯುಲೇಷನ್ ಅರ್ಥ ಏನು ಅಂತಂದ್ರೆ ನೀನು ಅರ್ಥ ಮಾಡ್ಕೊಂಡಿರೋದು ಹಾಗೆ ಐ ಡೋಣ್ಣು ನೀನು ಅರ್ಥ ಮಾಡ್ಕೊಂಡಿದೀಯ ರಾಜಕೀಯವಾಗಿ ಬೇಕು ಅಂತ ಮಾಡ್ಕೊಂಡಿದ್ಯಾ ಗೊತ್ತಿಲ್ಲ ನನಗೆ ಸರ್ ರಾಹುಲ್ ಗಾಂಧಿ ಅವ್ರ ಭೇಟಿ ಇನ್ನಂತ ಆಯಿತಾ ಕನ್ಫರ್ಮ್ ಮಾಡಿ ರಾಹುಲ್ ಗಾಂಧಿಯವ್ರ ಭೇಟಿ ಮಾಡೋದು ಇಲ್ಲವೇ ಇಲ್ಲ ಈ ಸಾರಿ ಈ ಸಾರಿ ರಾಹುಲ್ ಗಾಂಧಿಯವ್ರು ಭೇಟಿ ಅವರು ಕರೆದು ಇಲ್ಲ ನಮಗೆ ಚರ್ಚೆ ಮಾಡೋಕ್ಕೆ ನನಗಾಗಲಿ ಡಿ ಕೆ ಶಿವ್ ಕುಮಾರ್ಗಾಗಲಿ ಕರೆದಿಲ್ಲ ಸುಜಿವಾಲ್ ಅವರು ಹೇಳಿದ್ದಾರೆ ಆರು ಗಂಟೆಗೆ ಭೇಟಿ ಮಾಡೋಣ ಅಂತ ಅಲ್ಲ ನಿನ್ನೆ ಹೇಳಿದ್ರೆ ನಾವು ಕೇಳಿದ್ದೀವಿ ಏನು ಅಪಾಯಿಂಟ್ಮೆಂಟ್ ಕೇಳಿದೀವಿ ಯಾರು ಅಪಾಯಿಂಟ್ಮೆಂಟ್ ಕೇಳಿದ್ರೆ ಕರೆದಿದ್ದಾರೆ ಅಂತ್ಲ ಮೀಟಿಂಗ್ ಅಲ್ಲ ನಾನು ಬಂದಿದ್ದೀನಿ ಬೆಂಗಳೂರು ಡೆಲ್ಲಿಗೆ ಇದ್ರೆ ಭೇಟಿ ಮಾಡೋಣ ಅಂತ ಇದ್ದೆ ಖರ್ಗೆಯವರು ಇಲ್ಲ ಊರ್ ಬೆಂಗಳೂರಿಗೆ ಹೋಗಿದ್ದಾರೆ ರಾಹುಲ್ ಗಾಂಧಿ ಅವರು ಪಾಟ್ನಾಕ್ ಏನೋ ಹೋಗಿದ್ದಾರೆ ಅಂತ ಅನ್ಸುತ್ತೆ ಅದೇ ಕೇಳಿದೀನಿ ಅವ್ರು ಕೊಟ್ರೆ ಭೇಟಿ ಮಾಡ್ತೀನಿ ಕೊಟ್ರೆ ಅವ್ರು ನಮ್ಮ ನಾಯಕರಲ್ವಾ ಅವ್ರನ್ನ ಭೇಟಿ ಮಾಡಿದ್ರೆ ಯಾರನ್ನ ಭೇಟಿ ಮಾಡೋಕ್ಕಾಗತ್ತೆ ಸರ್ ಈಗ ಮೊನ್ನೆ ಮನೆ ಸುರ್ಜಾಳವ್ರು ಬಂದು ಎಲ್ಲ ರಿಪೋರ್ಟ್ ತಗೊಂಡು ಹೋಗಿದ್ದಾರೆ ಈಗ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗ್ತಾ ಇದೆ ಈ ಹಂತದಲ್ಲಿ ಏನಾದರೂ ಸಚಿವ ಸಂಪುಟ ಪುನರ್ರಚನೆ ಏನಾದರೂ ಎಕ್ಸ್ಪೆಕ್ಟ್ ಮಾಡಬಹುದು ಸಚಿವ ಸಂಪುಟದ ಪುನರ್ರಚನೆ ಏನೂ ಇಲ್ಲ ನಾಯಕರ ಬದಲಾವಣೆ ಬಗ್ಗೆ ಚರ್ಚೆ ಆಗಿಲ್ಲ ಎರಡೂ ಚರ್ಚೆ

Huh? This topic is over. That there is going to be CM change in Karnataka. No discussion taken place. That is my reply. And so will you be completing what, complete five year term as the Chief Minister of Karnataka? Huh? Will you be completing complete five year terms as uh, Karnataka CM? Mr. D. K. Sikumar himself said it that there is no vacancy of the CM post. Sir, sir, Every time, reports are there, coming. I was there in sir. assembly election. Uh -huh. I was there in assembly election in Karnataka. Election uh -huh. was fought on your name, uh, your CM. Was there any 50-50 formula after this? Again, you are asking the same question in a different uh, words. Sir, Tentu Tentu, sir, sir. Rotational chief minister formula, sir, if there was any. Uh -huh. Rotational chief minister formula, if there was any. See,

ತಿರುಗಿ ಪೂರ್ಗಿ ಮಾಡೋದು ಹೈಕಮಾಂಡ್ ಅವರು ಏನ್ ಮಾಡ್ತಾರೆ ಅದ್ರ ಪ್ರಕಾರ ಹೈಕಮಾಂಡ್ ಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ ಡಿ ಕೆ ಕೂಡ ಬದ್ಧ in charge is randeep surje wala doing meeting with one to one mla so what is the purpose of this meeting please ask him he made it very clear that leadership issue is not there it was not discussed But have you said yeah. any appointment with high command uh <coughs> <coughs> is there any meeting lined up with high command sir pardon is there any meeting lined up with high command rahul gandhi <coughs> or khargeji today no there is no ಶೆಡ್ಯೂಲ್ಡ್ ಪ್ರೋಗ್ರಾಮ್ ರಾಹುಲ್ ಗಾಂಧೀಜಿ ನಾರ್ ಖರ್ಗೆ ಇನ್ವೈಟೆಡ್ ಪಾರ್ಟಿಂಗ್ ದಿ ಪಾರ್ಟಿ ನಾಲ್ಕು ಪರಿಷತ್ತು ಚರ್ಚೆ ಕೂಡ ನಡೀತಾ ಇದೆ ಯಾವಾಗ

And i have to check up yes, yes, sir. And I, have, I have to collect the information <coughs> <coughs> without knowing fully well i should not answer ನೀವು ಕನ್ನಡದ ಬಗ್ಗೆ ಬಹಳ ಹೇಳ್ತಿರ್ತೀರ ಇಳಿಕೆ ಮಾಡಬೇಕು ಒಂದು ಪ್ರಸ್ತಾಪ ಬಂದಿದೆ ಯಾರು ಕ್ಯಾಬಿನೆಟ್ ಚರ್ಚೆ ಅಲ್ಲ ಎಲ್ಲಿ ಚರ್ಚೆ ನಡೆದಿದೆ ಸರ್ ಕ್ಯಾಬಿನೆಟ್ ಡಿಸಿಷನ್ ಆಗದ್ರೆ ಮಾತ್ರ ಚರ್ಚೆ ಮಾಡಬೇಕು ಕ್ಯಾಬಿನೆಟ್ ಮುಂದಿನ ಬಂದಿಲ್ಲ ಚರ್ಚೆನೂ ಆಗಿಲ್ಲ ನೀವೇ ಎಲ್ಲಾನು ಹೇಳ್ಬಿಟ್ರಿ ಅಷ್ಟೇನಾ ಸಾಕ್ ಬಿಡಿತ್ತು ಇಲ್ಲಿ ನೋಡಿ ಇಲ್ಲಿ ಹೇಳ ಸರ್ ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ಕೆಲವೊಂದಿಷ್ಟು ಸ್ವಾಮೀಜಿಗಳೆಲ್ಲ ಜಾಸ್ತಿ ಹೇಳ್ತಿದ್ದಾರೆ ಒಂದು ಅವಕಾಶ ಸಿಗ್ಬೇಕಲ್ಲ ಸ್ವಾಮೀಜಿ